ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ವೈಜ್ಞಾನಿಕ ವಿವರಣೆಯನ್ನು ಘಂಟೆಯ ಕುರಿತಾದ ಒಂದು ಪ್ರಯೋಗಬದ್ಧವಾದ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಣ ಅಂತ ಇಷ್ಟಪಟ್ಟಿದ್ದೀನಿ. ವೈಜ್ಞಾನಿಕವಾಗಿ ಪ್ರಹರಧ್ವನಿ ಅಂದರೆ ಮೂಲಧ್ವನಿ ಏನಿದೆಯೋ ಆ ಮೂಲಧ್ವನಿಯನ್ನು ಪ್ರಯೋಗಾತ್ಮಕವಾಗಿ ಅಂದರೆ ಭೌತ ವಿಜ್ಞಾನದಲ್ಲಿ ಫಿಸಿಕ್ಸ್ನಲ್ಲಿ ಅದನ್ನು ಕಂಡುಹಿಡಿಯೋಕ್ಕೆ ಈವರೆಗೆ ಸಾಧ್ಯ ಆಗಿಲ್ಲ. ಮತ್ತು ಆ ಧ್ವನಿಯ ಶ್ರುತಿಯ ಅವಲೋಕನ ಅಂದರೆ ಅದರಲ್ಲಿ ಬರ್ತಕ್ಕಂತಹ ಪ್ರಣವನಾದದ ಶ್ರುತಿಯನ್ನು ಅವಲೋಕಿಸೋಕ್ಕೆ ಈವರೆಗೂ ಸಾಧ್ಯ ಆಗಿಲ್ಲ. ಅದನ್ನು ಪತ್ತೆ ಹಚ್ಚೋಕ್ಕೆ ಬಹಳಷ್ಟು ಪ್ರಯೋಗಗಳು ನಡೀತಾ ಇದೆ, ನಡೆದಿದೆ, ಆದರೆ ಇಲ್ಲಿವರೆಗೂ ಸಫಲವಾಗಿಲ್ಲ. ಆದರೆ ಈ ಒಂದು ವಿಚಾರವನ್ನು ನಾವು ಮುಂದುವರೆದ ಭಾಗವಾಗಿ ಶ್ರವಣವರ್ಣ ಪಟಲದ ಸಂಬಂಧದ ವಿಷಯವಾಗಿ ಇದನ್ನು ಯಾವ ರೀತಿಯಾಗಿ ವಿಜ್ಞಾನಿಗಳು ಈವರೆಗೆ ಅವರು ಕಂಡುಹಿಡಿದಿದ್ದಾರಪ್ಪ ಅಂದರೆ, ಜಾನ್ಸನ್ ಮತ್ತು ಆಲ್ಡರ್ಮನ್ ಅನ್ನೋ ಇಬ್ಬರು ವಿಜ್ಞಾನಿಗಳು ಈ ಪ್ರಯೋಗಬದ್ಧವಾದಂತಹ ಶ್ರುತಿಯನ್ನು ಈ ಒಂದು ಶ್ರುತಿಯ ಅವಲೋಕನದಲ್ಲಿ ರೆಕಾರ್ಡಿಂಗು ಅಂದರೆ ಧ್ವನಿಮುದ್ರಣವನ್ನು ಮಾಡಿಕೊಂಡು ಅದರ ಮೂಲಕ ಒಂದು ಪ್ರಯೋಗಬದ್ಧವಾದಂತಹ ವಿಷಯವನ್ನು ಮಾಡಿ ಅದರಲ್ಲಿ ಅವರು ಸಫಲರಾಗಿದ್ದಾರೆ. ಅಂದರೆ ಇದು ನೇರ ನೇರ ಶಬ್ದದಲ್ಲಿ ಆಗಿಲ್ಲ, ರೆಕಾರ್ಡಿಂಗ್ ಥ್ರೂ ಮಾಡಿರೋದ್ರಿಂದ ಇದರ ಸಫಲತೆ ಕಂಡಿದೆ. ಮತ್ತು ಇನ್ನೊಂದು ಕರ್ಬೀಸ್ ಮತ್ತು ಗಿಯಾನಿನಿ ಅಂತ ಇಬ್ಬರು ವಿಜ್ಞಾನಿಗಳು ಸೇರಿಕೊಂಡು ಟೈಸರ್ ಎಂಬ ಒಂದು ವಿಧಾನವನ್ನು ಅಳವಡಿಸಿಕೊಂಡು, ಅಂದರೆ ವಾಲ್ಡ್ ಆಂದೋಲಕ ಅಂದರೆ ಒಂದು ರೀತಿಯಾದಂತಹ ಕಂಪನವನ್ನು ಕಂಡುಹಿಡಿಯುವಂತಹ ಗ್ರಹಣ ಶಕ್ತಿಯ ಯಂತ್ರ. ನಾವು ಸಾಮಾನ್ಯವಾಗಿ ತಿಳ್ಕೊಬೇಕಂದ್ರೆ ಒಂದು ಶತಸ್ಕೋಪ್ ಅಂತ ಇಟ್ಕೋಬೋದು, ಆದರೆ ನೇರ ನೇರ ಶತಸ್ಕೋಪ್ ಅಲ್ಲ. ಈ ಒಂದು ಪರೀಕ್ಷೆಯಿಂದ ಆ ಆಂದೋಲನಕದಿಂದ ಪರೀಕ್ಷೆ ಮಾಡಿ ಈ ಒಂದು ಪ್ರಹರಧ್ವನಿಯ ಒಂದು ರೆಕಾರ್ಡಿಂಗ್ ಮೂಲಕ ಏನು ಅದರ ನಿಸ್ಪಂದನ ಕ್ರಿಯೆಗಳನ್ನ ನೋಡಿದ್ದಾರೆ, ನಿಸ್ಪಂದ ರೇಖೆಗಳು ಹೇಗಿದೆ, ಸಂಶೋಧನೆ ಹೇಗಾಗಿದೆ ಅನ್ನೋದಾದರೆ ಅದು ಯಾವ ರೀತಿಯಾಗಿರುತ್ತಪ್ಪ ಅಂದರೆ ತಟ್ಟೆಯ ಆಕೃತಿಯಾಗಿ ಅಲೆ ಅಲೆಯಾಗಿ ಬರುತ್ತೆ. ಅಂದರೆ ಶಬ್ದದ ವೇಗವು ನಿಸ್ಪಂದನವಾಗಿ ಮೂಲಧ್ವನಿಯ ಕಂಪನವಲ್ಲದೆ ಮತ್ತು ಗುಂಜನ ಸ್ವರಗಳಲ್ಲದೆ ನೇರ ನೇರ ಶ್ರುತಿಯ ಅಂದರೆ ಪ್ರತಿಧ್ವನಿಯ ಶ್ರುತಿಯು ತಟ್ಟೆಯ, ಗುಂಡಾದ ತಟ್ಟೆಯ ರೀತಿಯಲ್ಲಿ ಆ ಒಂದು ನಿಸ್ಪಂದನದ ಒಂದು ಶಬ್ದದ ಅಲೆ ಇದೆ ಎಂಬುದಾಗಿ ಅವರು ಜಯಪ್ರದರಾಗಿದ್ದಾರೆ. ಇದನ್ನು ಇನ್ನೊಂದು ರೀತಿಯಾಗಿ ಅವಲೋಕನ ಮಾಡೋದು ಒಂದು ಕ್ರಮ ಇದೆ. ಅಂದರೆ ಸಾಮಾನ್ಯವಾಗಿ ಇದು ವೈಜ್ಞಾನಿಕ ಉದಾಹರಣೆ ಆಗಿರೋದ್ರಿಂದ ಇದು ಸಾಮಾನ್ಯ ಜನರು ಮಾಡ್ಬೋದಾದಂಥ ವಿಷಯವಾಗಿದೆ. ಯಾವುದಾದ್ರೂ ಒಂದು ಕಡ್ಡಿಯ ಸಹಾಯದಿಂದ ಒಂದು ತೂಗು ಹಾಕಿದ್ದಂತಹ ಗುಂಡಾದ ಚೆಂಡು ಮತ್ತು ಅದಕ್ಕೆ ದಾರದಿಂದ ಸ್ಥಾಪಿಸಿರಬೇಕು. ಅಂದರೆ ದಾರದಿಂದ ಆ ಬಾಲ್ ನೇತಾಡ್ತಾ ಇರಬೇಕು. ಆ ಬಾಲ್ನ ನೇತಾಡ್ತಾ ಇದ್ದಾಗ ನಾವು ಗಂಟೆಯನ್ನು ವಾದನ ಮಾಡಿ ಆ ಗಂಟೆಯ ವಾದನದ ಒಂದು ಧ್ವನಿ ಮತ್ತು ಪ್ರತಿಧ್ವನಿಯು ಬರುತ್ತಿರುವಾಗ ಆ ಗಂಟೆಯ ಚೆಂಡಿನ ಅಂಚಿಗೆ ಈ ಬಾಲಿನ ಅಂದರೆ ಈ ಚೆಂಡಿನ ತಾಗಿಸಿದಾಗ ಅದು ವೃತ್ತಾಕಾರವಾಗಿ ತಿರುಗುತ್ತೆ. ಅಂದರೆ ಇದು ಎಷ್ಟು ಸೂಕ್ಷ್ಮವಾಗಿ ಗಮನಿಸಬೇಕಂದ್ರೆ ತಟ್ಟೆಯ ಆಕೃತಿ, ಗುಂಡಾದ ತಟ್ಟೆಯ ಆಕೃತಿಯಂತೆ ಸುತ್ತುತ್ತೆ. ಅಂದರೆ ಇದು ನಿಸ್ಪಂದನ ಕ್ರಿಯೆ ಮತ್ತು ನಮ್ಮ ಒಂದು ಈ ಒಂದು ವೈಜ್ಞಾನಿಕ ವಿವರಣೆಯಲ್ಲಿ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಶಬ್ದ ತರಂಗಗಳ ವ್ಯಾಪ್ತಿ ಮತ್ತು ಅದರ ಆಕೃತಿ ಹೇಗಿದೆ ಅನ್ನೋದನ್ನು ಗಮನಿಸಿದಂತಾಯಿತು. ಅಂದರೆ ಪ್ರಣವನಾದವು ತಟ್ಟೆಯ ಆಕೃತಿಯ ನಿಸ್ಪಂದನವನ್ನು ಏರ್ಪಡುತ್ತೆ ಅಂತ ಮೂರು ರೀತಿಯಾಗಿ ಗಮನಿಸಿದ್ವಿ. ಒಂದು ವೈಜ್ಞಾನಿಕ ಉದಾಹರಣೆಯಾದಂತಹ ಜಾನ್ಸನ್ ಮತ್ತು ಆಲ್ಬರ್ಟ್ ಮಾಡಿರತಕ್ಕಂತಹ ಶ್ರುತಿ ವಿಜ್ಞಾನದ ಮೇಲೆ ಬೆಳಕು ಚೆಲ್ಲಿದ್ದು, ಇನ್ನೊಂದು ಕರ್ಪಿಸ್ ಮತ್ತು ಗಿಯಾನಿನಿ ಟೈಸರ್ ವಿಧಾನದಿಂದ ಕಂಡುಹಿಡಿದಿದ್ದು, ಮತ್ತು ಸಾಮಾನ್ಯವಾಗಿ ನಾವು ಮನೆಯಲ್ಲೇ ಮಾಡಬಹುದಾದಂತಹ ಚೆಂಡಿನ ಶಬ್ದ ಪ್ರಯೋಗ. ಈ ರೀತಿಯಾಗಿ ಮಾಡೋದ್ರಿಂದ ನಮಗೇನನ್ಸುತ್ತೆ ಅಂದರೆ, ಭಾರತೀಯ ಮಹರ್ಷಿಗಳು ತಂದಂತಹ ಈ ಒಂದು ವಿಷಯ ವೈಜ್ಞಾನಿಕವಾಗಿ ಇದು ಯಾವ ರೀತಿಯಾಗಿ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಅಂದರೆ, ಆ ತರಂಗಗಳು ವೃತ್ತಾಕಾರವಾಗಿ ಗುಂಡಾದ ತಟ್ಟೆಯಂತೆ ಕಿವಿಯ ಶಬ್ದ ಇಂದ್ರಿಯವಾದಂತಹ ತಮಟೆಯ ಮೂಲಕ ಮೆದುಳನ್ನು ತಲುಪಿ ನಮಗೆ ಆ ಒಂದು ಸ್ಪಂದನದ ಕ್ರಿಯೆ ಏರ್ಪಡುತ್ತೆ. ಆ ಮೆದುಳಿನಲ್ಲಿ ಈ ಸ್ಪಂದನ ಕ್ರಿಯೆ ಏರ್ಪಡೋದ್ರಿಂದ ನಮ್ಮ ಗಾಮಾ ವೇವ್ಸ್ ಮತ್ತು ಬೀಟಾ ವೇವ್ಸ್ ಸ್ವಲ್ಪ gamma waves and beta waves increase ಆಗುತ್ತೆ. ಅಂದರೆ ಅದು ಧನಾತ್ಮಕವಾಗಿ ಬೆಳೆಯುತ್ತೆ, ಅಂದರೆ 1:10,000 ಆಗಿ ಬೆಳೆಯುತ್ತೆ. ಹಾಗಾಗಿ ಪ್ರಣವವು, ಪ್ರಣವನಾದವು ಅತ್ಯಂತ ಶ್ರೇಷ್ಠವಾದ ಮತ್ತು ನಮ್ಮ ಮನಸ್ಸಿಗೆ ಮತ್ತು ದೇಹಕ್ಕೆ ಮುದ ಕೊಡುವಂತಹ ವಿಷಯವಾಗಿದೆ ಅಂತ ಪ್ರಯೋಗಬದ್ಧವಾಗಿ ಗಮನಿಸ್ಬೋದಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಷಯವನ್ನು ಗಮನಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.